ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ಘೋಷಣೆಯನ್ನ ಕೂಗಲಾಗಿತ್ತು. ಇಲ್ಲಿ ಘೋಷಣೆಯನ್ನ ಕೂಗಿರೋದು ಗೊತ್ತಾಗಿದೆ, pakistan zindabad ಕೂಗಿರೋದು ಗೊತ್ತಾಗಿದೆ. ಒಮ್ಮೆ ನಾಸೀರ್ ಹುಸೇನ್, ಮತ್ತೊಮ್ಮೆ ಪಾಕ್ ಜಿಂದಾಬಾದ್ ಅಂತ ಹೇಳ್ತಾರೆ. ಖಾಸಗಿ ವಾಹಿನಿಯ ಆಡಿಯೋ ಕ್ಲಿಪ್ಪಿಂಗ್ ಅನ್ನ ಬಳಸಿ ಈ ವರದಿಯನ್ನ ಸಿದ್ಧಪಡಿಸಲಾಗಿದೆ. ನಮ್ಮ ಸ್ಯಾಂಪಲ್ನಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ದೃಢ ಆಗಿದೆ. ಆಡಿಯೋದ ಆರೇಳು ಸೆಕೆಂಡ್ನಲ್ಲಿ ಪಾಕ್ ಪರ ಘೋಷಣೆಯನ್ನ ಕೂಗಲಾಗಿದೆ. ಸರ್ಕಾರ ಈ ಬಗ್ಗೆ ಮಾಹಿತಿ ಕೇಳಿದ್ರೆ ಉತ್ತರಿಸೋಕೆ ನಾವು ಕೂಡ ಸಿದ್ಧರಾಗಿದ್ದೀವಿ ಅಂತೇಳಿ ಬೆಂಗಳೂರಿನಲ್ಲಿ ಎಫ್ ಎಸ್ ಎಲ್ ತಜ್ಞ ಫಣೀಂದ್ರ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಲ್ಯಾಬ್ನಿಂದ ಎಲ್ಲ ರೀತಿಯ ಪರೀಕ್ಷೆಯನ್ನ ಮಾಡಲಾಗಿದೆ. ನಲವತ್ತಾರು ಗಂಟೆಗಳ ಕಾಲ ವೈಜ್ಞಾನಿಕವಾಗಿ ಪರೀಕ್ಷೆಯನ್ನ ನಡೆಸಲಾಗಿದೆ ಅಂತೇಳಿ ಎಫ್ ಎಸ್ ಎಲ್ ತಜ್ಞರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಎಫ್ ಎಸ್ ಎಲ್ನ ರಿಪೋರ್ಟ್ಗೆ ಎಲ್ಲರೂ ಕೂಡ ಕಾಯ್ತಾ ಇದ್ರು.
ಮಾಡಲಿಕ್ಕೆ ಅಂತ ರಿಕ್ವೆಸ್ಟ್ ಮಾಡಿದರು. ಸೊ ಅವರ ಕೊಟ್ಟಿರುವಂಥ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಪ್ರಕಾರ ನಾವು ಕೂಡ ವೆರಿಫಿಕೇಷನ್ ಮಾಡಿದ ಪ್ರಕಾರ that was a first video of one of the new media channel. ಅವರು ರಿಪೋರ್ಟ್ ಹೋಗಿ ಇಂಟರ್ವ್ಯೂ ಮಾಡಲಿಕ್ಕೆ ಅಂತ ಹತ್ತಿರ ಹೋದಾಗ ಕೇಳಿಬಂದಿರುವಂಥ ಒಂದು ಕೂಗೇನಿದೆ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ವಿಡಿಯೋ ಸ್ಯಾಂಪಲ್ ನಾವು ಸಬ್ಮಿಟ್ ಮಾಡಿದರು. ಆ ವಿಡಿಯೋ ಸ್ಯಾಂಪಲ್ ಇಟ್ಕೊಂಡು ನಾವು ರಿಪೋರ್ಟ್ ಮಾಡಿ ನಾವು ಮೊನ್ನೆ ನಿನ್ನೆ ಭಾನುವಾರ ದಿನ ನಾನು ಒಂದು ರಿಪೋರ್ಟ್ನ ಶೇರ್ ಮಾಡಿದ್ದೆ, ಡಿಜಿಟಲ್ ಕಾಪಿ ಆಫ್ the ರಿಪೋರ್ಟ್ನ share ಮಾಡಿದ್ದೆ. ಹವೆವರ್ ಯಾವುದೋ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡಬೇಕಾದಾಗ ಅದಕ್ಕೆ ಕವರಿಂಗ್ ಲೆಟರ್ ಇರುತ್ತೆ ಮತ್ತು ಎಷ್ಟೋ ಒಂದು ಎನ್ಕ್ಲೋಜರ್ಸ್ನ ನಾವು ಪೆನ್ ಡ್ರೈವಲ್ಲಿ ಹಾಕ್ಕೊಟ್ಟಿರ್ತೀವಿ ನಾವು, because ಎಲ್ಲ ವಿಚಾರಗಳು ಕೂಡ ಆ ರಿಪೋರ್ಟಲ್ಲಿ ಪ್ರಿಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ತೋರಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪೆನ್ ಡ್ರೈವಲ್ಲಿ ಹಾಕ್ಕೊಟ್ಟಿರ್ತೀವಿ. ಬಟ್ ನಾನು ಇವತ್ತು ಬೆಳಗ್ಗೆ ಕೆಲವು ಏನೋ ಪೋಸ್ಟ್ಗಳನ್ನು ನೋಡಿದ್ದ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ನಾವು ಕವರಿಂಗ್ ಲೆಟರ್ ಮತ್ತು ನಮ್ಮ ಒಂದು ಪೆನ್ ಡ್ರೈವಲ್ಲಿ ಇರೋ ಇನ್ಫಾರ್ಮೇಷನ್ನ
ಎಸ್, ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಎಫ್ ಎಸ್ ಎಲ್ ತಜ್ಞ ಫಣೀಂದ್ರ ಅವರನ್ನ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ವಿಧಾನಸೌಧದಲ್ಲಿ ಒಂದು ಕೂಗು ಕೇಳಿ ಬಂದಿತ್ತು. ಆ ಕೂಗು, ಆ ಘೋಷಣೆ ಏನಿತ್ತು, ಇಡೀ ದೇಶಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನು ಕೂಡ ಮೂಡಿಸಿತ್ತು. ಪ್ರತಿಪಕ್ಷಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮುಗಿಬಿದ್ದಂತಹ ಒಂದು ಘೋಷಣೆ ಅದು. pakistan zindabad ಅನ್ನೋ ಒಂದು ಕೂಗೇನಿತ್ತು, ಆ ಕೂಗಿನ ಅನ್ವಯ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಎಫ್ ಎಸ್ ಎಲ್ಗೂ ಕೂಡ ವರದಿಯನ್ನ ಸರ್ಕಾರ ಈಗಾಗಲೇ ಕೇಳಿರುವಂಥದ್ದು. ಆದ್ರೆ ಖಾಸಗಿ ಲ್ಯಾಬ್ ಒಂದು ನೀಡಿರುವಂತಹ ಒಂದು ವರದಿ ಏನಿದೆ, ಈಗ ರಾಜಕೀಯ ವಲಯದಲ್ಲಿ ದೊಡ್ಡ ಸಂಚಲನವನ್ನ ಮೂಡಿಸಿರುವಂಥದ್ದು. ಆ ಖಾಸಗಿ ಲ್ಯಾಬ್ ನೀಡಿರುವಂತಹ ವರದಿಯಲ್ಲಿ pakistan zindabad ಅನ್ನೋ ಒಂದು ಕೂಗು ಕೇಳಿ ಬಂದಿದೆ ಅನ್ನೋ ಒಂದು ಸ್ಪಷ್ಟವಾಗಿ ಮೆನ್ಷನ್ ಅನ್ನು ಕೂಡ ಮಾಡಿರುವಂಥದ್ದು. ಹೀಗಾಗಿ ಆ ಒಂದು ವರದಿಯನ್ನು ನೀಡಿರುವಂತಹ ಫೊರೆನ್ಸಿಕ್ ತಜ್ಞ ಫಣೀಂದ್ರ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ನೀವು ಕೊಟ್ಟಿರುವಂತಹ ಒಂದು ವರದಿ ಏನಿದೆ ಅದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಸಂಚಲನವನ್ನು ಮೂಡಿಸಿರುವಂಥದ್ದು. ಬಿಜೆಪಿ ಸಹ ಒಂದು ಟ್ವೀ ಎಕ್ಸ್ನಲ್ಲಿ ಟ್ವೀಟನ್ನು ಕೂಡ ಮಾಡಿಕೊಂಡಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ
sir, B J P tweet ಮಾಡಿರೋ ವಿಚಾರ ನನಗೆ ಪರ್ಸ್ನಲ್ ಆಗಿ ಗೊತ್ತಿಲ್ಲ, ನಾನು ನಿಮ್ಮ ಥರನೇ ಕೇಳ್ಪಟ್ಟಿದ್ದೀನಿ ಅದ್ರ ಬಗ್ಗೆ. ಬಟ್ ನಾನು ರಿಪೋರ್ಟ್ನ ಸಬ್ಮಿಟ್ ಮಾಡಿರೋದು ನಿಜ.
ಸರ್, ವರದಿನ ಈಗ ಯಾವುದೇ ಒಂದು ವರದಿಯನ್ನು ಕೊಡಬೇಕಾದಂತಹ ಸಂದರ್ಭದಲ್ಲಿ ಆ್ಯಸ್ ಎ ಟೆಕ್ನಿಕ್ ಟೆಕ್ನಿಷಿಯನ್ ಆಗಿ ನೀವು ಕೆಲವೊಂದು ಆಯಾಮದಲ್ಲಿ ಆ ವರದಿಯನ್ನು ನೀಡಿರ್ತೀರ, ಕೆಲವೊಂದು ಸ್ಯಾಂಪಲ್ಸ್ಗಳನ್ನು ಕೂಡ ಪಡ್ಕೊಂಡಿರ್ತೀರ, ಒಂದು ಖಾಸಗಿ ವಾಹಿನಿಯ ಒಂದು ಸ್ಯಾಂಪಲನ್ನು ಕೂಡ ಪಡ್ಕೊಂಡಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ. ಅದರ ಬಗ್ಗೆ ಹೇಳೋದಾದ್ರೆ ಯಾವ ಒಂದು ಹಂತದಲ್ಲಿ ಅಂತಂದರೆ ಕೂಗ ಕೂಗೇನು ಕೂಗ್ತಾರಲ್ಲ ಆ ಸಂದರ್ಭದಲ್ಲಿ ಯಾವ ಸೆಕೆಂಡ್ಸಲ್ಲಿ ಯಾವ ಗಳಿಗೆಯಲ್ಲಿ ಈ ಒಂದು ಕೂಗು ಕೇಳಿ ಬಂದಿದೆ ಅಂತ?
ಸರ್, ನಾವು ಪರೀಕ್ಷೆ ಮಾಡಿರುವಂಥ ಕ್ಲಿಪ್ಪಿಂಗ್ ಏನಿದೆ ಅದು ಒಂದು ಮೀಡಿಯಾ ಚಾನಲ್ಲಿನ ಒಬ್ಬ ರಿಪೋರ್ಟರು ನಾಜಿರ್ ಸಾಬ್ರವರ ಬಳಿ ಹೋಗಿ ಪ್ರಶ್ನೆ ಮಾಡಬೇಕಾದಾಗ ಬ ಕೇಳಿಬಂದಿರುವಂಥ ಒಂದು ಕೂಗಾಗಿರುತ್ತೆ. ನಾವು ರಿಪೋರ್ಟಲ್ಲಿ ಕನ್ಸಿಡರ್ ಮಾಡಿರೋ ಕ್ಲಿಪ್ಪಿಂಗ್ ಏನಿದೆ ಅದರ ಆರನೇ ಅಥವಾ ಏಳನೇ ಸೆಕೆಂಡಿನ ಒಂದು ಹಂತದಲ್ಲಿ ಒಂದು ಕೂಗು ಕೇಳಿಬರುತ್ತೆ, ಒಂಬತ್ತನೇ ಸೆಕೆಂಡಲ್ಲಿ ಇನ್ನೊಂದು ಕೂಗು ಕೇಳಿಬರುತ್ತೆ. ರಿಪೋರ್ಟ್ ಕನ್ಕ್ಲೂಷನ್ ಪ್ರಕಾರ ಆರು ಅಥವಾ ಏಳು ಆ ಒಂದು ಹಂತದಲ್ಲಿ ಏನು ಕೂಗಿದ್ದಾರೆ ಅದು ನಾಜಿರ್ ಸಾಬ್ ಅಂತ ಕ್ಲಿಯರಾಗಿ ಕೇಳಿಸ್ತದೆ. ಹವೆವರ್ ಸೆಕೆಂಡ್ ಟೈಮ್ ಏನು ಅವರು ಕೂಗಲಾಗಿದೆ ಅದು is likely to be Pakistan ಅಂತ ನಾವು ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದ್ದೀವಿ.
ಸರ್, ಈಗ ನೀವು ನೀಡಿರುವಂತಹ ವರದಿಯ ಅನ್ವಯ ಈಗ ಗೃಹ ಸಚಿವರು ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ನಾವು ಆ ಒಂದು ಖಾಸಗಿ ಲ್ಯಾಬ್ನ ಒಂದು ವರದಿ ಏನಿದೆ ಅದನ್ನ ಅದನ್ನು ಪರಿಶೀಲನೆ ಮಾಡ್ತೀವಿ, ಅದರ ಅವರಿಂದ ವಿವರಣೆಯನ್ನು ಕೇಳ್ತೀವಿ ಅಂತ. ನೀವು ವಿವರಣೆ ಕೊಡೋದಕ್ಕೆ ರೆಡಿ ಇದ್ದೀರಾ ಅಂತ?
ಸರ್, ಯಾವುದೇ ಒಂದು ರಿಪೋರ್ಟ್ ನಾವು ಕೊಡಬೇಕಾದ್ರೆ ವಿವರಣೆ ಕೊಡೋದಕ್ಕೆ ತಯಾರಾಗಿದ್ದೇ ನಾವು ರಿಪೋರ್ಟ್ ನಾವು ಕೊಡೋದು. That is what is meant by forensics. ಸುಮ್ಮನೆ ಲ್ಯಾಬಲ್ಲಿ ಕೂತ್ಕೊಂಡ್ಬಿಟ್ಟು ರಿಪೋರ್ಟು ಇಶ್ಯೂ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ we are not acting as a technicians. Okay, ಇದು ಫೋರೆನ್ಸಿಕ್ ಎಕ್ಸ್ಪರ್ಟ್ಸ್ ಅಂತ ಕರಿಬೇಕಾದ್ರೆ we are answerable to any of the judicial quasi judicial ಪ್ರೊಸೀಡಿಂಗ್ಸ್ಗೆ we are answerable for that. ಯಾರು ಈ ಒಂದು ವಿಚಾರದ ಬಗ್ಗೆ ಏನೇ ಪ್ರಶ್ನೆ ಮಾಡಲಾಗಿದ್ದು ಕೂಡ ನಾನು I am answerable to them, I will answer to them.
Sir, ಯಾವುದೇ ಒಂದು ವರದಿಯನ್ನು ಕೊಡಬೇಕಾದ್ರೆ ಇಂತಿಷ್ಟು ದಿನಗಳ ಕಾಲ ಪರಿಶೀಲನೆಯನ್ನು ಕೂಡ ನಡೆಸಬೇಕಾಗತ್ತೆ. ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ತುಂಬ ಇನ್ಡೆಪ್ತ್ ಹೋಗಬೇಕಾಗತ್ತೆ. ನೀವು ಎಷ್ಟು ದಿನ ತೊಗೊಂಡ್ರಿ ಈ ಒಂದು ಇವು ಕೆಲ ಕೆಲವೇ ಕೆಲವು ದಿನಗಳಾಯಿತು ಘೋಷಣೆ ಕೂಗಿ ಅದಾದಮೇಲೆ ಪ್ರಕರಣ ಕೂಡ ದಾಖಲಾಗುತ್ತೆ. ನೀವು ಎಷ್ಟು ದಿನ ತೊಗೊಂಡ್ರಿ ಸರ್?
ಸರ್, ಯಾವುದೇ ಒಂದು ಇಂಥ ಕೇಸ್ಗಳಿಗೆ ಇಂಥದ್ದೇ ಟೈಮ್ ತೊಗೋಬೇಕು ಅನ್ನೋ ಯಾವ ಒಂದು ಮಾನದಂಡ ಕೂಡ ಎಲ್ಲೂ ಇರೋದಿಲ್ಲ. ಎಕ್ಸಾಮಿನೇಷನ್ ಮಾಡ್ಬೇಕಾದ್ರೆ there are two different kinds of examination. One is qualitative, one is quantitative. So ಕೆಲವು ಎಕ್ಸಾಮಿನೇಷನ್ನ ಕ್ವಾಲಿಟೇಟಿವ್ ಬೇಸಿಸ್ ಮೇಲೆ ಮಾಡ್ಕೊಂಡಿರ್ತಾರೆ, ಕೆಲವು ಎಕ್ಸಾಮಿನೇಷನ್ನ ಕ್ವಾಲಿಟೇಟಿವ್ ಬೇಸಿಸ್ ಮೇಲೆ ಮಾಡ್ಕೊಂಡು ಹೋಗಿರ್ತಾರೆ. So it depends on case to case basis, nature of sample to sample basis ಮೇಲೆ ಕೂಡ ಈ ರೀತಿ ವಿವರಿಸ್ತಾ ಹೋಗ್ತೀವಿ ನಾವು. ಬಟ್ ಈ ಒಂದು ಎಕ್ಸಾಮಿನೇಷನಲ್ಲಿ quantity is very very low. ಅಂದರೆ ಒಂದೇ ಒಂದು video clip, it just dispute of around five seconds in maximum. ಅಂದರೆ ಆರು ಏಳನೇ ಸೆಕೆಂಡಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಒಂಬತ್ತನೇ ಸೆಕೆಂಡಲ್ಲಿ ಒಂದು ಸ್ಟೇಟ್ಮೆಂಟ್ ಬರುತ್ತೆ. ಅದಷ್ಟೇ ಈ ಒಂದು ಎಂಟೈರ್ ಕಾಂಟ್ರವರ್ಸಿಗಿರುವಂಥ ಒಂದು ಕೇಂದ್ರ ಬಿಂದು. ಓಕೆ, ಅದನ್ನು ಎಕ್ಸಾಮಿನೇಷನ್ ಮಾಡಲಿಕ್ಕೆ I mean we I mean I have already taken around forty forty five man hours. So ಅದನ್ನು ಇನ್ವೆಸ್ಟ್ ಮಾಡಿರ್ತೀವಿ ನಾವು. ಅದ್ರ ಪ್ರಕಾರ ನಾವೇನು ಟೆಕ್ನಿಕಲಿ ಇದನ್ನ ಪ್ರೊಸೆಸ್ ಮಾಡಬೇಕಿತ್ತು, ಏನು ಕೇಳಬೇಕಿತ್ತು ಎಲ್ಲ ಕೇಳಿಬಿಟ್ಟೇ ಅದನ್ನು ನಾವು ಆ ರಿಪೋರ್ಟ್ ಅಂತ ಕನ್ಕ್ಲೂಡ್ ಮಾಡಿರೋದು.
ಸರಿ, ಒಂದು ಖಾಸಗಿ ವಾಹಿನಿಗೆ ಒಂದು ಆಡಿಯೋ ಅಂತ ಹೇಳಿದ್ರೆ, ಬಟ್ ಬೇರೆ ಬೇರೆ ವಾಹಿನಿಗಳಲ್ಲೂ ಕೂಡ ಅಂದರೆ ಬೇರೆ ಬೇರೆ ಆ್ಯಂಗಲಲ್ಲಿ ತೆಗೆದಿರುವಂತಹ ವಿಜುವಲ್ಸ್ಗಳು ಕೂಡ ಇದೆ. ನಿಮಗೆ ಒಂದು ಕ್ಲಿಪ್ಪಿಂಗ್ ಕೂಡ ಸಿಕ್ಕಿದೆ ಅಂತ ಹೇಳಿದ್ರಿ. ಈಗ ಸರ್ಕಾರದ ವತಿಯಿಂದ ಏನಾದರೂ ನಿಮಗೆ ಮತ್ತು ಈಗಾಗಲೇ ಗೌರ್ ಗೌರ್ಮೆಂಟಿಂದ ಎಫ್ ಎಸ್ ಎಲ್ಗೂ ವರದಿಯನ್ನು ಕೇಳಲಾಗಿದೆ. ಆದರೆ ನಿಮಗೆ ಏನಾದರೂ ಮತ್ತೆ ಬೇರೆ ಆಡಿಯೋವನ್ನು ಕೊಟ್ಟು ಬೇರೆ ಯಾರಾದರೂ ಬಂದು ಈ ರೀತಿಯಾದಂಥ ವರದಿಯನ್ನು ಬೇರೆ ಬೇರೆ ಆ್ಯಂಗಲ್ನಲ್ಲಿ ತನಿಖೆ ನಡೆಸಿ ಅಥವಾ ವರದಿಯನ್ನು ಕೊಡಿ ಅಂತ ಕೇಳಿದ್ರೆ ಅದಕ್ಕೆ ರೆಡಿ ಇದ್ದೀರಾ ನೀವು ಅಂತ?
ಸರ್, ಆ ಬೇರೆ ಆಡಿಯೋ ಕೊಡಬೇಕು ಅಂತ ಕೇಳಿದ್ರೆ that must only be the source audio right now, because ಇವಾಗ ಏನು ರಿಪೋರ್ಟ್ ಮಾಡಿದ್ದೀವಿ ಅದರ ಒಂದು ಕಾಪಿ ಬೇಸಿಸ್ ಮೇಲೆ ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀವಿ. ಇನ್ನು ಏನೇ ಎಕ್ಸಾಮಿನೇಷನ್ ಇದ್ದರೂ ಕೂಡ if if there is anything pending, that pending is only on the original source audio, which can be procured and submitted for further examination, which we can do the re examination of that.
ಇದಾಗಿತ್ತು ಫಣೀಂದ್ರ ಅವರ ಮಾತು. ಅವರು ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು, ನಾವು ಸಾಕಷ್ಟು ಕಾಲಾವಕಾಶವನ್ನು ತೆಗೆದುಕೊಂಡೇ ಈ ಒಂದು ಆಡಿಯೋವನ್ನು ಕೇಳಿಕೊಂಡು ಕಂಕ್ಲೂಷನ್ಗೆ ಬಂದಿರೋದು. ಸರ್ಕಾರ ಏನಾದರೂ ಇದರ ಬಗ್ಗೆ ವಿವರಣೆಯನ್ನು ಕೇಳಿದ್ರೆ ಖಂಡಿತವಾಗ್ಲೂ ನಾವು ವಿವರಣೆಯನ್ನು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿರುವಂಥದ್ದು. Vishwanath Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.